ಜೈ ಮಾದಿಗ, ಜೈ ಮಾದಿಗ. ಮೊದಲಿಗೆ ನನ್ನ ಹೆತ್ತ ತಂದೆ ತಾಯಿಯನ್ನು ನನ್ನ ಹೃದಯದಲ್ಲಿ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದ ಜಾಂಬವ ಯುವ ಸೇನೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಗುರು ಹಿರಿಯರು, ತೆಲಗಬಾಳ ಗ್ರಾಮದ ಮುಖಂಡರು ಹಾಗೂ ನನ್ನ ಅಕ್ಕ ತಂಗಿಯಂದಿರೇ, ಅಣ್ಣ ತಮ್ಮಂದಿರೇ ಹಾಗೂ ವೇದಿಕೆ ಮುಂದಿರುವ ಎಲ್ಲ ವ್ಯಕ್ತಿಗಳಿಗೆ ನನ್ನ ಹಾಗೂ ನನ್ನ ಸಮಾಜದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಯಡ್ರಾಮಿ ತಾಲೂಕಿನಲ್ಲಿ ನೂತನ ಒಂದು ಗ್ರಾಮ ಘಟಕವನ್ನು ಹಮ್ಮಿಕೊಂಡದಕ್ಕೆ ಜಾಂಬವ ಯುವ ಸೇನೆ ಕಡೆಯಿಂದ ಹಾಗೂ ಜೇವರ್ಗಿ ಹಾಗೂ ಯಡ್ರಾಮಿ ತಾಲೂಕಿನ ನನ್ನ ಮಾದಿಗ ಸಮಾಜದವರಿಂದ ತುಂಬಾ ಖುಷಿಯನ್ನು ತಂದುಕೊಟ್ಟದಕ್ಕೆ ತೆಲಗಬಾಳ ಗ್ರಾಮದವರು, ಅದೇ ರೀತಿಯಾಗಿ ತೆಲಗಬಾಳ ಗ್ರಾಮದವರು ಈ ಒಂದು ಗ್ರಾಮ ಘಟಕವನ್ನು ರಚನೆ ಮಾಡಿಕೊಂಡು ಸುಮ್ಮನೆ ತಮ್ಮ ತಮ್ಮ ಕೆಲಸಗಳು ಹಾಗೂ ಮನೆಯಲ್ಲಿ ಕೂತ್ರೆ ಆಗಲ್ಲ, ತಮ್ಮ ಒಗ್ಗಟ್ಟು ಇರಬೇಕು. ಮುಂದೆ ಬರುವ ಒಂದು ಗ್ರಾಮ ಪಂಚಾಯತಿ ಎಲೆಕ್ಷನ್ ಅಲ್ಲಿ ತಾವೆಲ್ಲರೂ ಒಗ್ಗಟ್ಟಿನಿದ್ರ ಮತ್ತೆ ಈಗ ಹೇಗ ನಮ್ಮ ಕಡಕೋಳ ಮಾಜಿ ಗ್ರಾಮ ಜಟಪ್ಪನವರು ಯಾರಿಗದಾರ ಅದೇ ರೀತಿ ಮತ್ತ ಈ ಒಬ್ರದಾರ ಮುಂದೆ ಬರುವ ದಿನಗಳು ಇನ್ನ ಇಬ್ರು ಮಾಡಬೇಕು. ಮಾಡಿ ನಿಮ್ಮಲ್ಲಿರುವಂತ ಈ ವೇದಿಕೆ ಮೇಲೆ ನೋಡ್ರಿ, ಒಬ್ಬೊಬ್ಬರು ಒಂದೊಂದು ರೀತಿ ಹೇಳಿದ್ರು. ನಾಲ್ಕು ಮಂದಿ ಕರ್ಸ್ರಿ, ಎದಕ್ ಕರ್ಸದಪ್ಪ ಇದು ಗ್ರಾಮ ಘಟಕ ಮಾಡದಂದ್ರ, ಒಬ್ಬರು ಶಿಕ್ಷಣ ಬಗ್ಗೆ ಹೇಳಿದ್ರು, ಒಬ್ಬರು ನಿಧಿ ಬಗ್ಗೆ ಹೇಳಿದ್ರು, ಒಬ್ಬರು ಮಾತಂಗಿ ಸಮಾಜ ಮಾತಂಗಿ ಹೆಂಗ್ ಇರ್ತಾಳ ಮಾದಿಗರ ಬಲ್ಲಿ ಅಂತ ಮಾತಂಗಿ ಬಗ್ಗೆ ನಮ್ಮ ಮಾಮ ಹೇಳ್ದ. ಪರಶುರಾಮ ವಕೀಲರ ಮತ್ತೆ ಅದು ಬೇರೆ ಹೇಳ್ತಾರೆ ಅವರು. ಕಾನೂನು ಬಗ್ಗೆದಾಗ ಹೆಂಗ್ ಹೋರಾಟ ಮಾಡ್ಬೇಕು, ಯಾರ್ಯಾದ್ರೆ ಹೆಂಗ್ ಇರ್ಬೇಕು, ಯಾರಿಗೆ ನಮಸ್ಕಾರ ಮಾಡ್ಬೇಕು, ಯಾರಿಗೆ ಶರ್ಟ್ ಹೊಡಿಬೇಕು, ಯಾರಿಗೆ ಒದಿಬೇಕು ಅನ್ನೋದು ಹೇಳ್ತಾರ ಅವ್ರು. ಅದಕ್ಕ ಎಲ್ಲರೂ ಪ್ರತಿಯೊಬ್ಬರ ಮೇಲೆ ಒಂದೊಂದು ಮನಸ್ಸು ಬೇರೆ ಬೇರೆ ಇರ್ತಾವ. ಅದಕ್ಕ ನಿಮ್ಮ ಅಕ್ಕ ತಾಯಿಯಂದ್ರಿಗೆ ಒಂದೇ ಮಾತ, ನಿಮ್ದೆಷ್ಟೇ ಬಡತನ ಇದ್ರು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸ್ಬೇಕು. ಅವ್ರು ನೌಕರಿ ತಗೋತಾರ, ಪೊಲೀಸ್ ಆತಾರ, ಡಾಕ್ಟರ್ ಅಂತ ಕಲಿಸ್ಬೇಡ್ರಿ. ಮಕ್ಕಳಲ್ಲಿ ಬುದ್ಧಿವಂತರನ್ನು ಮಾಡ್ಬೇಕು. ಆ ಬುದ್ಧಿವಂತರನ್ನು ಮಾಡಿದ್ರೆ ನಿಮ್ಗೆ 60 ವರ್ಷಗಳಾದ ವೃದ್ಧ ಆಮೇಲೆ ಆ ಮಕ್ಕಳು ನಿಮ್ಗೆ ಕೂತು ಉಣಿಸ್ತಾರ. ಒಂದ್ ಹೊತ್ತಿಗೆ ನಿಮ್ ಮಕ್ಕಳಿಗೆ ಸಾಲಿ ಕಲಿಸ್ಲಿಲ್ಲ, ಮಕ್ಳು ಗೋಲಿ ಆಡ್ತಾನ, ಇಸ್ಪಟ್ ಆಡ್ತಾನ, ಅದು ಆಡ್ತಾನ ಅಂತ ಬಿಟ್ರ ನಾ ಏನಂತಂದ್ರೆ ನೀವು ಒಂದಿನ ನಿಮ್ಮ ಸತ್ತ ಮೇಲೆ ನಿಮ್ಮ ಹೆಣ ಸುದ್ದ ಕುಯ್ಯಂತವ್ರು ಯಾರು ಇಲ್ಲ. ನನ್ನ ಅನುಭವ ಮಾತುಗಳು. ನಾವು ಮೊದಲ ಕಟ್ಟಿ ರೊಟ್ಟಿ ಉಂಡು ಸಾಲಿ ಕಲ್ತೀವಿ, ಈಗಿನವ್ರಿಗೆ ಏನು ಅಷ್ಟೊಂದು ಇದಿಲ್ಲ. ಗಂಡ ಹೆಂಡತಿ ಒಂದ್ ದುಡ್ಡಕ್ಕೆ ಹೋದ್ರೆ 1000 ರೂಪಾಯಿ ತರ್ತೀರಿ, 1000 ರೂಪಾಯಿದಾಗ ಒಂದು 8 ದಿನ ಸಂತಿ ಆಗ್ತದ. ಉಳ್ಕಿದ್ ಬೇಕಾದಂಗ 5 ದಿನ ನೀವು ಮಕ್ಕಳಿಗೆ ಶಾಲೆಗೋಸ್ಕರ, ನಿಮ್ಮ ಮನಿ ಖರ್ಚಿಗೋಸ್ಕರ ಮಾಡಿ ಒಳ್ಳೆಯ ವಿದ್ಯೆ ಬುದ್ಧಿವಂತರನ್ನು ಮಾಡಿದ್ರೆ ನಿಮ್ಗೆ ಯಾವ ನೌಕರಿನೂ ಏನು ಮಾಡೋದಲ್ಲ. ರಗಡ್ ಬಿಸ್ನೆಸ್ ಅದಾವ್ರಿ. ದುಡ್ಕೊಂಡ್ ದುಡ್ಕೊಂಡ್ 108 ದಾರಿಗಳದಾವ. ನಾನು MSW PG ಓದಿ ಇದೇ ತರ ನಾನು ಬಂದು ಈಗ ನಮ್ಮ ಪರಶುರಾಮ್ ವಕೀಲ್ ಸರ್ ಒಂದು ಸಹಕಾರದಿಂದ ಜಾಂಬವ ಸೇನೆ ಅಧ್ಯಕ್ಷನಾಗಿ ಈ ವೇದಿಕೆ ಮೇಲೆ ಮಾತಾಡಕ್ ಯಾರು ಕಾರಣಪ್ಪ ಅಂದ್ರೆ ನಮ್ಮ ಜಾಂಬವ ಸೇನೆ ಹಾಗೂ ಪರಶುರಾಮ್ ಸರ್ ವಕೀಲರ ಕಾರಣ. ನಾನು ಅಷ್ಟೆಲ್ಲ ಸಾಲಿ ಕಲ್ತು ಒಂದಿನ ಮೈಕ್ ಹಿಡಿದಿಲ್ಲ, ನಾ ಒಂದಿನ ಮಾತಾಡಿಲ್ಲ.
ಅದಕ್ಕ ತಮ್ಮೆಲ್ಲ ಮಕ್ಕಳಿಗೂ ಒಳ್ಳೆಯ ಬುದ್ಧಿ ಕಲ್ಸ್ರಿ. ನಮ್ಮಲ್ಲಿ ಕೆಟ್ಟ ಚಟ ಮಾಡಬೇಡ ಅಂತ ಹೇಳ್ರಿ ಅಷ್ಟೇ. ಒಳ್ಳೇದಾಗ್ತಿರ್ತಾವ ಮಾಡಪ್ಪ, ನಿನಗೆ ಒಳ್ಳೇದಾಗಲಿಲ್ಲ ಅಂದ್ರೆ ಸುಮ್ಮನೆ ನಿನ್ನ ಮನ್ಯಾಗ ಕೂಡು, ಹೊಲಕ್ಕೆ ಹೋಗು, ಮನೆಗೆ ಹೋಗು. ಹೊಲದಾಗ ದುಡಿದ್ರೆ ರೈತರದ್ದು ಏನು, ರೈತನಕ ದೊಡ್ಡವ ಸೈನಿಕರ್ಕ ದೊಡ್ಡವರು ಮಾತ್ರ ಯಾರು ಇಲ್ಲ ನಮ್ಮ ದೇಶದಾಗ. ರೈತರ ದುಡಿದಂತ ಅನ್ನದ ಬೆಳೆದಂತ ರೈತನ ಅನ್ನದಲ್ಲಿ ಎಲ್ಲರ ಋಣ ಇರೋದು. ಒಬ್ಬ MLA ಒಬ್ಬ PM ಬಟ್ಟೆ ಉಡಬೇಕಾ ರೈತರು ಬೆಳೆದಂತ ಹತ್ತಿ ಬಟ್ಟಿನೇ ಉಡ್ತಾನ ಹೊರತು ಅವನ ರೊಕ್ಕ ಕೊಟ್ಟೇನು ಉಡಲ್ಲವ. ಅದಕ್ಕ ರೈತರ ಅದನ್ನೂ ಬರೋದಿಲ್ಲ. ಸಾಲಿ ಕಲಿತು ಬೇಕಾದ್ರೆ ರೈತ ಹೋಗಿ ಬೆಳಿತಾನ. ಅದು ಹೊಲ ನೋಡ್ರಿ, ಅನಕ್ಷರತಿದ್ದಂತ ರೈತರು ಬೆಳೆದ ಹೊಲ ನೋಡ್ರಿ, ಎರಡು ಡಿಫ್ರೆಂಟ್ ಇರ್ತಾವ ಬಂಧುಗಳೇ. ಆಮೇಲೆ ಸಾಲಿ ಕಲ್ತ್ಮೇಲೆ ಅವ ಹೊಸ ಹೊಸ ತಂತ್ರಜ್ಞಾನ ಉಪಯೋಗಿಸ್ತಾನ, ಹೊಸ ಬೀಜ ತರ್ತಾನ, ಹೊಸ ಎಣ್ಣೆ ಹೆಂಗ್ ಹೊಡಿಬೇಕು, ಏನ್ ಮಾಡ್ಬೇಕು, ಏನಿಲ್ಲ, ಯಾರು ಕೂಡ ಹೆಂಗ್ ಇರ್ಬೇಕು, ನಡವಳಿಕೆಯನ್ನು ಕಲ್ತಿದಲ್ಲಿ ಶಿಕ್ಷಣ ಕಲ್ತಾರೆ. ಅದಕ್ಕ ತಮ್ಮ ಮಕ್ಕಳಿಗೆ ದಯವಿಟ್ಟು ಇನ್ನೊಮ್ಮೆ ಮೊದಲನೇ ಜಾಂಬವ ಯೋಜನೆ ಕಡೆಯಿಂದ ನಿಮ್ಮ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಹೇಳ್ತೀನಿ, ಮಕ್ಕಳಿಗೆ ಮೊದಲು ಕಡ್ಡಾಯವಾಗಿ ಶಿಕ್ಷಣ ಕಲಿಸ್ರಿ. ಅವ ನೌಕರಿ ತಗೊಳ್ಬೇಕಾಯ್ತು, ಬುದ್ಧಿವಂತರನ್ನಾಗಿ ಮಾಡ್ತಾನವ. ಅವ ಬುದ್ಧಿವಂತರ ಮಾಡಿದ್ರೆ ನಿಮ್ಮ ತಂದೆ ತಾಯಿ ಹೆಸರ ನಮ್ಮ ತಂದೆ ತಾಯಿ ಹೆಸರು ಬೇರೆ ಕಡೆ ಬರುತ್ತೆ. ಈಗ ನಾ ಹ್ಯಾಂಗ್ ಬಂದಿಲ್ಲ, ನಾನು ಒಂದು ವೇದಿಕೆ ಮೇಲೆ ಮಾತಾಡಕ್ ಬರ್ತೀನಿ, ಹಂಗ ಮುಂದ ನಿಮ್ಮ ಮಗ ತೆಲಗಬಾಳ ಗ್ರಾಮದವನ್ನೇ ಯುವಕರು ಹಂಗ ಬಂದು ಯಡ್ರಾಮಿ ನಾವು ಯಾವುದೇ ಒಂದು ಕಾರ್ಯಕ್ರಮ ಇಟ್ಟಾಗ ಬಂದು ನಾನು ತೆಲಗಬಾಳ ಗ್ರಾಮದ ಘಟಕದಾಗಿನಿಂದ ನಮ್ಮ ಸಮಾಜ ಕಡೆ ಬಂದಿನ ಅಂತೇಳಿ ಹೆಮ್ಮೆಯಿಂದ ಮಾತಾಡ್ಬೇಕು ನಾವು. ಅವಾಗ ನಮ್ಮ ಸಮಾಜದಲ್ಲಿ ಏನಾದ್ರು ಗೊತ್ತಂದ್ರ ಸಂತು ಅಲ್ಲಾಪುರ ಅನ್ನೋದು ಒಬ್ರು ಯಾರನ್ನ ಹೊಡೆದಾರಂದ್ರ ಮೊದಲು ಹೊರತಾರ ನೀವು. ಹಂಗಿರ್ಬಾರ್ದು ನೀವು. ಸಂತು ಅನ್ನೋ ಯಾಕಂತ ಕೇಳ್ಯಾರಪ್ಪ ಅಂದ್ರ ತೆಲಗಬಾಳದಾಗ ಒಂದ್ 10 ಮಂದಿ ಅಕ್ಕ ತಂಗಿಯದ್ರು, ಒಂದ್ 10 ಮಂದಿ ಅಣ್ಣ ತಮ್ಮರು, ಯಾಕಪ್ಪ ನಮ್ ಸಂತೋನಿಗೆ ಏನ ಅಂದಿಗೇನ ಅಂತ ಕೇಳ್ರಿ. ಕ್ವಾಡ್ಲಿ ಬಡಿಗಿ ಮಚ್ಚಿ ಏನು ಬೇಕಾಗದಲ್ಲಿ, ಯಾಕ ಏನ ಅಂದಿರಲ್ಲ ಅಂತ 10 ಮಂದಿ 20 ಜಾಗ ಬಂದ್ರ, ಏ 20 ಮಂದಿ ನಾವ್ ಇಬ್ಬರೇ ಹೋಗ್ಬೇಡ ಮನಿ ಅಂತ ನಾವು. ಅದೇ ನೀವು ನಾವು ಒಬ್ಬರಿಗೆ ಬಿಟ್ಟು ಹೋದ್ರಿ, ಅವ್ನು ಹೊಡ್ಕೊಂಡ್ ಹೋಗ್ತಾರ. ಆಮೇಲೆ ಬರ್ರಿ ಅಧ್ಯಕ್ಷರೇ, ಬರ್ರಿ ಕಾರ್ಯದರ್ಶಿ, ಹೊಡೆದು ಹೊಡೆದಂಗೆ ಬಡ್ದು ಹೊಡೆದಂಗೆ.
ಊರಾಗೂ ಇಲ್ಲ ನಮ್ಮಡ ಜಗಳ ಅಂತೇಳಿ ನಾವು ಯಾರು ಹೇಳಿದ ಮಾತು ಕೇಳಿ ನಿಮ್ ನಿಮ್ ತಾಲಿ ಜಗಳ ಮಾಡ್ಕಂದು ನೀವು ಏನು ಕಾಣಲಾರ್ದೆ ಕೂಡ್ತೀರಿ. ಅದಕ್ಕೆ ಒಬ್ಬ ರೈತರನ್ನ ಆಗಿರ್ರಿ, ಶಿಕ್ಷಕನಾಗಿರ್ರಿ, ನೀವು ಏನೇ ಆಗಿರ್ರಿ, ಒಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ತಮ್ಮ ತೆಲಗಬಾಳ ಗ್ರಾಮದವರು ನಿಮ್ಮದು ಯಾವುದೇ ಕಷ್ಟ ಕಾರ್ಪಣ್ಯಗಳು ಇರಲಿ, ನಮ್ಮ ಜಾಂಬವ ಯುವ ಸೈನ್ಯಗಳು ನಿಮ್ಮಿಂದ ಯಾವತ್ತೂ ಇರ್ತದ. ನಾವು ಒಂದು ಫೋನ್ ಮಾಡಿದ್ರು ನಮ್ದು ಹಳ್ಳಪ್ಪ ಕಟ್ಟಿಮನಿ, ಉದಂಡಪ್ಪ ಸುಂಬಡ, ನಾವು ಅಲ್ಲೇ 2 ಕಿಲೋಮೀಟರ್ ಯಡ್ರಾಮವರು, ಭಾಳ ದೂರ ಇಲ್ಲ. ನಾವು ಬಂದು ಯಾವತ್ತು ನಿಮ್ಮ ಜಾಂಬವ ಯುವ ಸೇನೆ ಹಾಗೂ ಯಡ್ರಾಮಿಯಲ್ಲಿರುವಂಥ ಎಲ್ಲ ನಮ್ಮ ಸಮಾಜ ಮುಖಂಡರು ಕೂಡ ಸಮಾಜಕ್ಕೆ ಏನಾರ ಆದ್ರ ಸಮಾಜದಿಂದ ನೀವಿದ್ರೆ ಅಂದ್ರೆ ನಿಮ್ಮಿಂದ ಸಮಾಜ ಇರ್ತದ ಅಷ್ಟೇ. ಸಮಾಜಕ್ಕೆ ಕೂಗ್ ಕೊಟ್ಟಾಗ ನೀವು ಒಂದು ಕಾರ್ಯಕ್ರಮ ನಡೆದಾಗ ಯಡ್ರಾಮಿ ನಮ್ಮ ಎಲ್ಲಪ್ಪ ಅವ್ರಂತಾರ, ನಾವು ಕಾರ್ಯಕ್ರಮ ಯಡ್ರಾಮಿ ಪಟ್ಟಣದಾಗ ಇಟ್ಟಾಗ ನೀವು ಯಾರು ಬರ್ಲಿಲ್ಲಪ್ಪ ಅಂದ್ರೆ ನಿಮ್ಮ ಊರಾಗ ಏನಾರ ಆದಾಗ ಯಡ್ರಾಮಿ ಮಾದಿಗ ಸಮಾಜದವ್ರು ಯಾರು ನಿಮ್ಮಿಂದ ಬರಲ್ಲ. ಫಸ್ಟ್ ಕಲ್ಪನೆ ಇದು. ಸಮಾಜಕ್ಕೋಸ್ಕರ ನೀವು ಏನಾರ ಕೊಟ್ರಪ್ಪ ಅಂದ್ರ ಸಮಾಜ ನಿನಗೋಸ್ಕರನೇ ದುಡಿದಿರ್ತದ ಅದು. ಈಗ ನಾವೆಲ್ಲ ಕೆಲಸ ಬಸ್ ನೀವು ಕೆಲಸ ಬಗಸಿ ಬಿಟ್ಟು ನಾವು ಬಿಟ್ಟು ದಿನ 500 600 ಕೊಡ್ತಾರಂದ್ರ ಇಲ್ಲಿ ಕೂತೀವಪ್ಪ ಅಂದ್ರೆ ಅದಕ್ಕ ಸಮಾಜಕ್ಕೋಸ್ಕರ, ಮುಂದಿನ ಪೀಳಿಗೆಗೋಸ್ಕರ.
ಮುಂದೆ ನಮ್ಮ ಮಕ್ಕಳಿಗೇನು ಯಾರು ಏನು ಅನ್ಬಾರ್ದಪ್ಪ, ನಮ್ಮ ಮಕ್ಕಳು ಕಲೀಲಿ, ನಮ್ಮ ಮಕ್ಕಳನ್ನು ಬೆಳೀಲಿ, ಒಂದ್ ಎದ್ರಾಗ ಒಂದ್ ಬೆಳೆದ ಒಂದ್ ಹೆಸರು ಮಾಡಿದ್ರೆ, ಮಕ್ಕಳು ಹೆಸರು ಮಾಡಿದ್ರಪ್ಪ ಅಂದ್ರೆ ತಂದೆ ತಾಯಿ ಅದ ಒಂದು ಹುಟ್ಟಿಸಿದಕ್ಕ ಸಾರ್ಥಕ ಆಗ್ತದ. ನಮ್ ತಂದೆ ತಾಯಿ ಬಡತನದಾಗ ಸತ್ತಾರಪ್ಪ ಅಂದ್ರ ಮಗನೂ ಅದೇ ಸಾಯ್ತಾನಂದ್ರ ಮಗನಟ್ಟ ಮೂರ್ಖ ಯಾವನೂ ಇಲ್ಲ. ತಂದೆ ತಾಯಿ ಮೂರ್ಖ ಅಲ್ಲದು, ತಂದೆ ತಾಯಿ ಹುಡ್ಸ್ಯಾರ ಅಂದಾಗ ಮಗ ತಂದೆ ಬಡತನ ಅಂದ್ರೆ ಮಗನ ಅವನಿಗೆ ಒಂದು ಶ್ರೀಮಂತನ ಮಾಡಿ ಬೆಳಕಾಗಬೇಕು, ಜನರಿಗೆ ಒಂದ್ ನಾಲ್ಕು ಜನಕ್ಕೆ ಬೆಳಕಾಗಿ ಕೊಡ್ಬೇಕಂತೇಳಿ ನನ್ನ ಒಂದು ಚಕ್ಕವಾಗಿ ಸಣ್ಣ ಮಾತನ್ನು ಹೇಳಿದ್ದೇನೆ. ನನ್ನಿಂದ ಏನೇ ತಪ್ಪು ತಡಿಗಳಿದ್ದರೂ ಒಳ್ಳೆಯದನ್ನು ನೀವು ಕೇಳಿಸ್ಕರಿ, ಕೆಟ್ಟದ್ದನ್ನು ಇಲ್ಲೇ ವೇದಿಕೆಯಲ್ಲಿ ಬಿಟ್ಟು ತಮ್ಮ ತಮ್ಮ ಕೆಲಸಗಳಲ್ಲಿ ನಾಳೆ ನಮ್ಮ ತೊಡಗಬೇಕಂತೇಳಿ ತುಂಬ ಹೃದಯದ ಧನ್ಯವಾದಗಳು.
ಅದೇ ರೀತಿಯಾಗಿ ಯಲ್ಲಪ್ಪ ಮಾಮ ಅವರೇ ಮತ್ತು ಶಿವ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಎಲ್ಲಾ ಅತಿಥಿ ಮಹನೀಯರೇ ಮತ್ತು ತಾಯಂದಿರೇ, ವಿದ್ಯಾರ್ಥಿಗಳೇ, ಅಣ್ಣ ತಮ್ಮಂದಿರೇ ಮತ್ತು ಅಕ್ಕ ತಂಗಿಯರೇ, ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದಿದ್ರಿ. ನಮಗೆ ನನ್ನ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ಎಲ್ಲರೂ ಈ ಕಾರ್ಯಕ್ರಮದ ಕುರಿತು ಮಾತನಾಡಿದ್ದಾರೆ. ಅದೇ ರೀತಿಯಾಗಿ ಇದು ಸಣ್ಣ ಗ್ರಾಮದಲ್ಲಿ ಈ ತರ ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ತಾವೆಲ್ಲ ನಡೆಸಿಕೊಟ್ಟಿದ್ದೀರಿ. ಮುಂದಿನ ದಿನಗಳಲ್ಲಿ ತಮ್ಮ ಈ ಗ್ರಾಮದ ಯುವ ಮಕ್ಕಳು ಯಾರು ದುಶ್ಚಟಕ್ಕೆ ಒಳಗಾಗಬೇಡ್ರಿ, ಪ್ರತಿಯೊಬ್ಬರು ಶಿಕ್ಷಣವಂತರಾಗ್ರಿ. ಶಿಕ್ಷಣ ಪಡೆದು ಒಂದು ಒಳ್ಳೊಳ್ಳೆಯ ಸರ್ಕಾರಿ ಹುದ್ದೆಗಳಲ್ಲಿ ನಾವು ಏನಾದ್ರು ಹೋದ್ರೆ ಈ ಕಾರ್ಯಕ್ರಮ ಮಾಡಿದಕ್ಕೆ ಒಂದು ಶೋಭೆ ಬಂದಾಗ ಆಗ್ತದೆ. ಬರೇ ಕಾರ್ಯಕ್ರಮ ಮಾಡೋದು, ಭಾಷಣ ಮಾಡೋದು, ಡಿಜೆ ಹಚ್ಚೋದು, ಡ್ಯಾನ್ಸ್ ಹೊಡೆಯೋದ್ರಿಂದ ನಾವು ಏನಾದ್ರೂ ಬದಲಾವಣೆ ಆಗಲ್ಲ. ನಾವು ಬದಲಾವಣೆ ಆಗ್ಬೇಕಾದ್ರೆ, ಆರ್ಥಿಕವಾಗಿ ಸಬಲರಾಗಬೇಕಾದ್ರೆ ನಮ್ಮಲ್ಲಿ ಶಿಕ್ಷಣವಂತರಾಗಬೇಕು, ಶಿಕ್ಷಣ ಜ್ಞಾನ ನಮ್ಮಲ್ಲಿ ಇರ್ಬೇಕು. ಶಿಕ್ಷಣ ಪಡೆದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೋಟಿಗಟ್ಟಲೆ ಆಸ್ತಿ ಇದ್ದಿದ್ದಿಲ್ಲ, ಅವ್ರಿಗೆ ಆಸ್ತಿ ಇದ್ದಿದ್ದಿಲ್ಲ, ಅವ್ರಿಗೆ ಆಸ್ತಿ ಇತ್ತ? ಅವ್ರ ಮೇಲೆ ಜ್ಞಾನ ಇತ್ತು. ಇಡೀ ವಿಶ್ವದ ಏಳನೇ ಮಹಾಪಂಡಿತರು ಅವರು ಬಾಬಾ ಸಾಹೇಬರು. ಈ ಭಾರತ ದೇಶ ಅವ್ರು ಏನಾದ್ರು ಒಪ್ಕೊಂಡ್ರೆ ಅಂದ್ರೆ ಅವ್ರಲ್ಲಿ ಇರ್ತಕ್ಕಂಥ ಶಕ್ತಿಲಿಂದ ಒಪ್ಕೊಂಡ್ರು, ಜ್ಞಾನ ಶಕ್ತಿ. ಜ್ಞಾನ ಶಕ್ತಿಗೆ ಅವ್ರಿಗೆ ಬಾಬಾ ಸಾಹೇಬ್ ಒಪ್ಕೊಂಡದ್ದು. ಅವ್ರಲ್ಲಿ ಆಸ್ತಿ ಇದ್ದಿಲ್ಲ, ಅಂತಸ್ತಿದ್ದಿಲ್ಲ, ಏನಿದ್ದಿಲ್ಲ, ಒಂಚೂರು ಬಟ್ಟೆ ಸಹಿತ ಇದ್ದಿಲ್ಲ. ಅವ್ರು ಅಷ್ಟು ಕಡು ಬಡತನದಲ್ಲಿ ಶಿಕ್ಷಣ ಪಡೆದ್ರು ಅವರು. ಅಂತ ಕಷ್ಟ ಏನು ಇವತ್ತು ನಮಗಿಲ್ಲ. ಸರ್ಕಾರದಿಂದ ಹಲವಾರು ಯೋಜನೆಗಳವ, ಶೈಕ್ಷಣಿಕ ವಿದ್ಯಾರ್ಥಿಗಳು ಓದ್ಲಕ್ಕ ಹಾಸ್ಟೆಲ್ಗಳದಾವ, ವಸತಿ ಶಾಲೆಗಳದಾವ ರೀ, ಸರ್ಕಾರಿ ಶಾಲೆಗಳದಾವ, ಕಡ್ಡಾಯ ಶಿಕ್ಷಣ ಅವ. 6 ವರ್ಷದಿಂದ 14 ವರ್ಷದಿಂದ ಕಡ್ಡಾಯ ಶಿಕ್ಷಣ ಮಕ್ಕಳು ಕಲೀಲೇಬೇಕು. ಬಾಲಮಂಡಳಿ ಶಾಲೆಗೆ, ಕೂಲಿಂದ ಶಾಲೆಗೆ, ಚಿನ್ನದ ಅಂಗಣ, ಅಂಗನವಾಡಿ, ಬಾಲವಾಡಿ, ಹಲವಾರು ಶಾಲೆಗಳು, ಹಲವಾರು ಯೋಜನೆಗಳು ಸರ್ಕಾರ ತಂದದ. ಅದಕ್ಕೆ ಸದುಪಯೋಗ ನಮ್ಮ ವಿದ್ಯಾರ್ಥಿಗಳು ನಾವೆಲ್ಲ ಮಾಡ್ಕೋಬೇಕಾಗ್ತದೆ. ನಾವು ಆರ್ಥಿಕವಾಗಿ ಸಬಲರಾಗಬೇಕಾದ್ರೆ ನಾವು ಹೇಳಿ, ನಮ್ಮಲ್ಲಿ ಜಮೀನಿಲ್ಲ, ಜಾತಿ ಪ್ರಭಾವ ನಮ್ಗಿಲ್ಲ, ನಾವ್ ಏನದ ರಾಜಕೀಯವಾಗಿ ಏನದ ನಮ್ಮಲ್ಲಿ ಏನೂ ಇಲ್ಲ. ನಾವು ಏನ್ ಕಲಿಬೇಕಂದ್ರೆ ಶಿಕ್ಷಣ ಕಲಿಬೇಕು, ಆರ್ಥಿಕವಾಗಿ ಸಬಲರಾಗಬೇಕು, ಮುಂದೆ ಬರ್ಬೇಕು. ಹೇಳಿದ್ರು ಶಿವ ಅವರು, ನಾ ಎಲ್ಲರೂ ಚೇತಿನ ಮನೆಯಾಗಿರ್ಬೇಕು. ಇವತ್ತಿನ ದಿನ ನನಗೆ ಏನ್ ಅನಿಸ್ತದೆ ಗೊತ್ತೇನ್ರಿ, ಮಳಿ ಗಾಳಿ ಅಂತಂದ್ರ ನಾವು ಪತ್ರ ಕೈ ಹಿಡ್ಕೊಂಡು ನಿಂದ್ರಂತ ಪರಿಸ್ಥಿತಿ ನಮ್ಗೆ ಬಂದದು. ನಿಜವಾಗ್ಲೂ ಅನುಭವಿಸಿ ನಾವು. ಯಾಕಂತ ಕೇಳ್ರಿ, ಇದು ಚಿಂತಿಲ್ಲ ಮಕ್ಕಬೇಕಂದ್ರ ಚಿಂತಿನ ಮನಿ ಕಟ್ಟಬೇಕು. ಮಳೆಗಾಲ ಹೆಂಗ್ ಬರ್ತದ ಎಲ್ಲ ನಮ್ ಇಡೀ ಸಮಾಜವಾಗಿ ಹೇಳ್ಬೇಕಂದ್ರೆ ನಮ್ಮ ಸಮುದಾಯ ಜನ ಎಲ್ಲಾ ಪತ್ರದಾಗೆ ಅದಾವ. ಎಲ್ಲೇ ನೋಡ್ಕೊಬ್ರಿ, ವಕೀಲ್ ಸಾಬ್ ಅಂತ ಒಂದ್ ಎಲ್ಲೇ ಅಲ್ಪ ಸ್ವಲ್ಪ ಇದ್ದಿರ್ತಾರ. ಯಾಕಂತ ಕೇಳ್ರಿ, ನಾವ್ ಏನಾದ್ರೂ ಸಬಲರಾಗ್ಬೇಕಂದ್ರ ಆರ್ಥಿಕವಾಗಿ ಸಬಲರಾಗ್ಬೇಕು, ಶಿಕ್ಷಣವಂತರಾಗ್ಬೇಕು, ಒಳ್ಳೆ ಉದ್ಯೋಗ ಇಡಬೇಕು, ಒಳ್ಳೊಳ್ಳೆ ಜಾಬ್ಗಳಿಗೆ ಹೋಗ್ಬೇಕು, ಜಮೀನ್ ತಗೋಬೇಕು, ಮನೆ ಕಟ್ಟಬೇಕು, ಕಾರ್ ಕಟ್ಟಬೇಕು, ಅವೆಲ್ಲ ಬರ್ತಾವ. ಆಮೇಲೆ ನಾವ್ ಏನು ಮಾಡಾಗ ಅಂತೆಲ್ಲ ಯೋಚನೆ ಮಾಡ್ತಾರ. ನಿಧಿ ಅವೇನಲ್ಲ, ನಿಧಿ ತಗೋಬೇಕು, ಅದ್ ತಗೋಬೇಕು, ಅವೆಲ್ಲ ಸತ್ಯ ದೂರ, ಸುಳ್ಳು ಎಲ್ಲ ಹೇಳ್ತಿರ್ತಾರ. ಅಂತವೆಲ್ಲ ನಾವು ಎಲ್ಲ ನಂಬಾರ್ದು. ನಾವು ಪ್ರತಿಯೊಬ್ಬರು ಶಿಕ್ಷಣವಂತರಾಗಿ ಒಳ್ಳೆ ಉದ್ಯೋಗ ಆಗ್ರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ತಮ್ಗೆಲ್ಲ ಭಾಗವಹಿಸಿ ಮಾತನಾಡಕ್ಕೆ ಅವಕಾಶ ಕೊಟ್ಟರೆ ತಮ್ಗೆಲ್ಲರಿಗೂ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ನಮ್ಮ ಸರ್ ಅವರಿಗೆ ಮತ್ತು ಬಹಳ ಚಂದ ಮಾತಾಡ್ತಾರೆ ವಕೀಲ್ ಸಾಹೇಬ್ರು, ಅವರಿಗೆ ಅವಕಾಶ ಕೊಡೋಣ ಅಂತ ಹೇಳಿ ನಮ್ಮ ಮಾತು ಮುಗಿಸ್ತೇನೆ. ನಮಸ್ಕಾರ.